ಆತ್ಮೀಯ ರೈತ ಬಂದವರಿಗೆ ನಮಸ್ಕಾರ ನಾವು ಕೆರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಇಲ್ಲಿ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಶಂಕರನವ್ರ ತೋಟದಲ್ಲಿದ್ದೀವಿ ಅವರು ನಮ್ಮ ಕೆರನ್ ತಂತ್ರಜ್ಞಾನ ಮತ್ತು ಮಾಹಿತಿ ಪಡ್ಕೊಂಡು ಈಗ ಅಡಿಕೆ ತೋಟವನ್ನು ಮಾಡಿದ್ದಾರೆ ಅವ್ರಿಗೆ ಏನು ಅನಿಸಿದೆ ಅನ್ನೋದು ಅವ್ರ ಬಾಯಲ್ಲೇ ಒಂದು ಎರಡು ಮಾತನಾಡ್ತಾ ನಮಸ್ಕಾರ ನಮಸ್ಕಾರ ನಿಮ್ಮದು ಹೆಸರು ನಮ್ಮ ಹೆಸರು ಶಂಕರ್ ಅಂತ ಕೆ ಎಚ್ ಶಂಕರ ಹೊಸ ಚಿಕ್ಕನಹಳ್ಳಿ ದಾವಣಗೆರೆ ತಾಲೂಕು ಜಿಲ್ಲೆ ಕೆರನ್ ಔಷಧಿ ಹಾಕಿದ್ದೇವೆ ಲಾಸ್ಟ್ ಟೈಮು ಸೆಪ್ಟೆಂಬರ್ ತಿಂಗಳು ಆಮೇಲೆ ಲಾಸ್ಟ್ ಡಿಸೆಂಬರ್ನೇ ಒಂದು ಟೈಮ್ ಎರಡು ಟೈಮ್ ಹಾಕಿದ್ದೇವೆ ನೆಕ್ಸ್ಟ್ ಹಾಕ್ಬೇಕಂದ್ರೆ ಅಷ್ಟೊತ್ತಿಗೆ ಇದೇನು ಕೊರೋನಾ ಬಂದು ಲಾಕ್ಡೌನ್ ಆಗಿ ಔಷಧಿ ನಮಗೆ ಸಿಗ್ಲಿಲ್ಲ ಕಾರಣಕ್ಕೆ ಮೂರು ಡೋಸ್ ಕೊಡ್ಬೇಕಂತ ಹೇಳಿದ್ರೆ ಆದರೂ ಕೊಡಲಿಲ್ಲ ಈಗ ಪಕ್ಕದ ನಮ್ಮ ಬಾಜು ನಮ್ಮ ಅಣ್ಣರು ಅವರು ತಿಪ್ಪಿಗೊಬ್ಬರನ್ನ ಹಾಕಿದ್ದಾರೆ ಸರ್ಕಾರಿ ಗೊಬ್ಬರನ ಹಾಕಿದ್ದಾರೆ ನಾವು ಎರಡು ಟೈಮು ಇದ್ರೂ ಕೊಟ್ಟಿದ್ದೇವೆ ಕೆನನ್ ಹೆಲ್ತಿಗೆ ಹೋದ ಬಾಜು ಬಾಪು ಸೀಲ್ಡ್ ಅಂತೇಳಿ ಅವನ ಕೊಟ್ಟಿದ್ದ ನೋಡ್ಬೇಕು ಈಗ ಚೆನ್ನ ಐತೆ ಪಶುಲೆನೋ ಚೆನ್ನಾಗೈತಿ ಇಳುವರಿನೂ ನಮಗೆ ಆವೃತ್ತಿಯೂ ಚೆನ್ನಾಗಿ ಬರುತ್ತಾ ಇತ್ತು ಅಂತ ಅನಿಸೈತಿ ಯಾಕಂದ್ರೆ ಬನ್ನಿ ನೋಡೋದ್ರಿಂದ ಆಮೇಲೆ ಆಜು ಬಾಜು ಅದಾವ ಪಕ್ಕ ಅವ್ರದ್ದು ನಮ್ಮದು ಎರಡು ಅಕ್ಕ ಪಕ್ಕದವರು ಬನ್ನಿನೂ ಚೆನ್ನಾಗೈತೆ ಯಾಕಂದ್ರೆ ಅವರು ತಿಪ್ಪಿ ಗೊಬ್ಬರ ಸರ್ಕಾರಿ ಗೊಬ್ಬರ ಎರಡು ಹಾಕಿದಾರೆ ನಾವು ಬರೀ ಎರಡು ಡೋಸು ಇದನ್ನ ಕೆರಾಣಕ್ಕೆ ಎಲ್ತಿಗೆ ಹೋದ ಔಷಧಿ ಎರಡು ಡೋಸ್ ಕೊಟ್ಟಿದ್ದಾವೆ ಚೆನ್ನಾಗೈತಿ ನೋಡ್ಬೇಕು ಈಗ ಇಳುವರಿ ನೋಡಿದ್ರೆ ನಮ್ಮದೇ ಚೆನ್ನಾಗಿ ಅನ್ನೋದೈತಿ ಮುಂದೆ ಈ ಕಟಾವು ಪೂರ್ತಿ ಆದಮೇಲೆ ಗೊತ್ತಾಗುತ್ತೆ ಮತ್ತು ಈಗ ಯೂಸ್ ಮಾಡ್ತಾವೆ ನೆಕ್ಸ್ಟ್ ಸೆಪ್ಟೆಂಬರ್ನಿಂದ ಹಾಕ್ಬೇಕಂತ ಇದೆ ಮುಂದೆ ಮಾಡ್ತವೆ ಇದನ್ನ ಯೂಸ್ ಮಾಡ್ಬೇಕು ಅಂತ ನಿಮ್ಗೆ ಹೆಂಗೆ ಮನಸ್ಸು ಯೂಸ್ ಅಂದ್ರೆ ಅಂದರೆ ನಮಗೀಗ ಸರ್ಕಾರಿ ಗೊಬ್ಬರ ಆಮೇಲೆ ಇದು ತಿಪ್ಪಿಗೋ ತಿಪ್ಪಿ ಗೊಬ್ಬರ ಸಿಗೋಲ್ಲ ನಾಲ್ಕು ಸಾವಿರ ರೂಪಾಯಿ ಒಂದು ಲೋಡ್ ಸಿಗುತ್ತೆ ಹಾಕೋಕೆ ತುಂಬಿ ಅದು ಏರೋಕೆ ಅಡಕ ವಿಪರೀತ ಬರುತ್ತೆ ಹೊಸರಾಜ್ ಅಂತ ಬಂದರು ಆಮೇಲೆ ನಾವು ನೋಡ್ಕೆ ಬಂದ್ವಿ ಅಲ್ಲಿ ಪ್ಲಾಟ್ಗಳು ಹನ್ಗಲ್ಲು ಆಮೇಲೆ ಆ ಕಡೆ ಪಾಳ ಪಾಳ ಉಮೇಶ್ ಅಂತ ಹೇಳಿ ಮಾಡಿದ್ರು ಅವ್ರ ಪ್ಲಾಟ್ ನೋಡ್ಕೆ ಬಂದ್ವಿ ಚೆನ್ನಾಗಿ ಅನಿಸ್ತು ಮಾಡೋಣ ನೋಡೋಣ ಅಂತೇಳಿ ಮಾಡಿದ್ವಿ ಅಲ್ಲಿ ಪ್ಲಾಟ್ ನೋಡಿದಾಗ ಏನು ಅನಿಸ್ತು ಇಲ್ಲ ಚೆನ್ನಾಗಿತ್ತು ಅವ್ರು ಒಂದು ನಾನೂರು ಗಿಡ ಮೂರು ಅರವತ್ತೈದಕ್ಕೆ ಕೊಟ್ಟಿದ್ರು ಒಂದು ದೇಶಕ ಆಗ್ಬೋದು ಚೆನ್ನಾಗಿ ಆಗ್ಬಹುದು ಅನ್ನೋ ಒಂದು ಇದಕ್ಕೆ ನಂಬಿಕೆ ಮಾಡಿದೆ ಐತಿ ಫಸಲ ಐತಿ ಇಲ್ಲ ಅಂತ ಅಲ್ಲ ನೋಡ್ಬೇಕು ಈಗ ತೂಕ ಮತ್ತು ಆಮೇಲೆ ಗೊನೇನು ಚೆನ್ನಾಗೈತಿ ನಮ್ಮ ವಸ್ತು ಯೂಸ್ ಮಾಡಿರೋದ್ರಿಂದ ಈಗ ಇಳುವರಿ ಈಗ ಲಾಸ್ಟ್ ಕಟ್ಮೇಲೆ ಅದ್ರದ್ದು ಗೊತ್ತಾಗತ್ತೆ ಐತಿ ಚೆನ್ನಾಗೈತಿ ಅಂತ ಐತಿ ಐತಿ ಚೆನ್ನಾಗಿ ಐತಿ ಯಾಕಂದ್ರೆ ತಿಪ್ಪಿ ಗೊಬ್ಬರ ಹಾಕಿದ್ರೆ ಸರ್ಕಾರಿ ಗೊಬ್ಬರ ನಮ್ಮ ರಾಮಣ್ಣ ಅದನ್ನ ನಮ್ಮದು ಗೊನಿ ಒಂದು ಸ್ವಲ್ಪ ಬಲ್ಕಟ್ಟಾಗ ಟೈಟ್ ಆಗಿ ಕಾಣ್ತಾ ಐತಿ ಈ ಕೆಡಿ ಮೇಲೆ ಇಳುವರೆಗೆ ಗೊತ್ತಾಗ್ಬಿಡುತ್ತೆ ಯಾಕಂದ್ರೆ ನಾವು ಸಪ್ರೇಟ್ ತೂಕ ಮಾಡಿಸ್ತೇವೆ ಅವ್ರದ್ದು ನಮ್ಮದು ಸಪ್ರೇಟ್ ತೂಕ ಮಾಡಿಸ್ತಾವೆ ಎರಡು ಕಾಲು ಎಕರೆ ಐತೆ ಅಲ್ಲಿ ಎರಡು ಕಾಲು ಎಕರೆ ಅವ್ರದ್ದು ಬೇರೆ ತೂಕ ಮಾಡಿಸ್ತೇವೆ ನಮ್ದು ಬೇರೆ ತೂಕ ಮಾಡಿಸ್ತಾವೆ ಅರಳು ಉದ್ರದು ಕಮ್ಮಿ ಐತಿ ಆಗಿದೆ ಯಾಕಂದ್ರೆ ಈಗ ಈ ಎಕ್ರೆಗೆ ಒಂದು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ನಾಲ್ಕು ಡೋಸ್ ಕೊಟ್ರು ಅಷ್ಟು ತಿಪ್ಪಿಗೆ ಒಬ್ಬರದಾಗ ಮೇವತ್ತಾಗಿ ಮುಂಚಿನಷ್ಟು ಫಲವತ್ತತೆ ಇಲ್ಲ ಮುಂಚೆ ಏನಿದೆ ಶೇಂಗಾ ಒಟ್ಟು ತಗರಿ ಒಬ್ಲು ಆಮೇಲೆ ರಾಗಿ ಹುಲ್ಲು ಎಲ್ಲ ಪ್ರತಿಯೊಂದು ದನ ತಿಂತದ್ವಿ ಈಗ ಬತ್ತಲ್ ಬಿಟ್ರೆ ಸರ್ಕಾರಗೊಬ್ಬರು ಹಾಕಿರೋ ಬತ್ತಲ್ ನಿಮಗೆ ಬಹಳ ಮಾಹಿತಿ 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 ಏನಪ್ಪಾ ಅಂದ್ರೆ ಯಾರ ಟೈಪ್ ಮಾಡ್ಬೇಕು ಏನು ಮಾಡ್ಬೇಕು ಅಂತ ಅವ್ರು ಹೇಳ್ತಾರೆ ಸಜೆಷನ್ ಚೆನ್ನಾಗಿ ಕೊಡ್ತಿರಲ್ಲ ಅದು ಮೇನ್ ಯಾಕಂದ್ರೆ ನಾವು ಸುಮ್ಮನೆ ಈಗ ಅಂತ ಹೇಳಿದ್ರು ನಾವೇನ ಮತ್ತೆ ಮೊನ್ನೆ ಏ ಹೊಲ ಭಾರಿ ಜಬರು ಆಯ್ತು ಕಚೇಟಿ ಆಯ್ತಂತೆ ಮಾಡಿಬಿಟ್ಟು ಅದು ಬೇರೆ ಅಲ್ಲಿ ನೋಡೋತಕ್ಕೆ ಬರಕ್ಕೆ ಬೆಳಸಕ್ಕೆ ಒಂದುವರೆ ವರ್ಷ ಎರಡು ವರ್ಷ ಬೇಕು ಅದೆಲ್ಲ ಕಿತ್ತ ಮತ್ತೆ ಬಂದು ಮೊನ್ನೆ ನೋಡಿದೆ ಸಚಿನ್ ಸರ್ ನೋಡಿ ಕಲ್ಟಿವೇಶನ್ ಮಾಡಲೇಬಾರ್ದು ಅಂದ್ರೆ ಮತ್ತೆ ಹಂಗಾಗಿ ಬಿಟ್ಟದವಿ ವೀಡ್ ಕಟ್ಟ್ರೊಡ್ಕೊಂಡು ಆದಷ್ಟು ಯಾರು ಆಗಲಿ ಉಳುಮೆ ಮಾಡಬಾರ್ದು ಹೊಲನ ವೀಡ್ ಕಟ್ಟ್ರೊಡ್ಕೊಂಡು ಹೊಲ ಕ್ಲೀನ್ ಮಾಡ್ಕೋಬೇಕಷ್ಟೇ ಬರ್ತದೆ ಅದು ಎಷ್ಟು ಇರ್ತದೆ ಅಷ್ಟು ಒದಿಕೆ ಇದ್ದಷ್ಟು ಭೂಮಿಗೆ ಒಳ್ಳೇದು ಇಡ್ಸೈತಿ ಮಾಹಿತಿ ಇಡ್ಸೈತಿ ಮೆಡಿಸನ್ ಗಿಂತ ಮಾಹಿತಿ ಮುಖ್ಯ ಇದೆ ಮಾಹಿತಿ ಮುಖ್ಯ ನಾವು ಮೆಡಿಸನ್ ಯಾರ ಕೊಡ್ತಾರ ಅಂತ ತಂದಾಕ ಲೆಕ್ಕ ಅಲ್ಲ ಅದನ್ನ ಯಾವಾಗ ಏನು ಮಾಡ್ಬೇಕು ಯಾವ ಟೈಪ್ ಮಾಡ್ಬೇಕು ಯಾವ ತರ ಹಾಕ್ಬೇಕು ಅನ್ನೋ ಸಜೆಷನ್ ಮೇನ್ ಮುಖ್ಯ ಅದನ್ನ ಕೊಡ್ತಿದಾರೆ ಓಕೆ ನಮಸ್ಕಾರ ನಮಸ್ಕಾರ